ನಮಸ್ಕಾರ ವೀಕ್ಷಕರೇ, star 74 ನ್ಯೂಸ್ಗೆ ಸ್ವಾಗತ. ನಾನು ಎಂ.ಎಂ. ಮಗಳಗಟ್ಟಿ. ಧಾರವಾಡ ನಗರದಲ್ಲಿ KSRTC ಕರ್ತವ್ಯ ನಿರತ ನಿರ್ವಾಹಕನ ಮೇಲೆ ಓರ್ವ ಪ್ರಯಾಣಿಕನ ಹಲ್ಲೆ ಮಾಡಿ ಬಲ್ಗೈ ಗಾಯಗೊಳಿಸಿರುವ ಘಟನೆ ನಗರದ ಜುಬ್ಲಿ ಸರ್ಕಲ್ ವೃತ್ತದಲ್ಲಿ ನಡೆದಿದೆ ಎಂದು ತಡವಾಗಿ ಬೆಳಕಿಗೆ ಬಂದಿದೆ. 28-8-2024ರಂದು ವಾಹನ ಸಂಖ್ಯೆ KA 25 F 2902ರಲ್ಲಿ ಜುಬ್ಲಿ ಸರ್ಕಲ್ ಧಾರವಾಡದಿಂದ ಹೆಬ್ಬಳ್ಳಿಗೆ ಬೆಳಗ್ಗೆ 10 ಗಂಟೆಗೆ ಚಲಿಸುವ ವಾಹನದಲ್ಲಿ ಓರ್ವ ಪ್ರಯಾಣಿಕನ ಸರ್ಕಲ್ನಲ್ಲಿ ಚಲಿಸುವ ವಾಹನದಲ್ಲಿ ಓಡಿ ಬಂದು ಬಸ್ಸಿನ ಹತ್ತಿ ಬಾಗಿಲಿನಲ್ಲಿ ನಿಂತಿದ್ದು, ಇದನ್ನು ಗಮನಿಸಿದ ನಿರ್ವಾಹಕ ಒಳಗೆ ಬರುವಂತೆ ಹೇಳಿದರೂ ಕೇಳದ ಓಸ್ವಾಲ್ ಟವರ್ ನಿಲ್ದಾಣದಲ್ಲಿ ಹತ್ತುವ ಪ್ರಯಾಣಿಕರಿಗೆ ತೊಂದರೆ ಮಾಡಿದ್ದರಿಂದ ಮತ್ತೆ ಒಬ್ಬ ನಿರ್ವಾಹಕ ಒಳಗೆ ಬರುವಂತೆ ಕರೆಯುವಷ್ಟರಲ್ಲಿ ಮೇಲೆ ಬಂದವನೇ ನಿರ್ವಾಹಕನ ಮುಖಕ್ಕೆ ತಲೆಯಿಂದ ಡಿಚ್ಚಿ ಹೊಡೆದು ನಂತರ ತನ್ನಲ್ಲಿರುವ ಯಾವುದೇ ಹರಿತವಾದ ಆಯುಧದಿಂದ ನಿರ್ವಾಹಕನ ಬಲ್ಗೈ ಗಾಯ ಮಾಡಿ ಓಡಿ ಹೋಗುವಾಗ ಪ್ರಯಾಣಿಕರು ಹಾಗೂ ಕರ್ತವ್ಯದಲ್ಲಿದ್ದ ಸಂಚಾರಿ ಪೊಲೀಸರು ಅವನನ್ನು ಹಿಡಿದು ತಮ್ಮ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಈಗ ಅವನ ಮೇಲೆ ಎಫ್ಐಆರ್ ದಾಖಲಿಸಲಾಗಿದೆ ಎಂದು ನಿರ್ವಾಹಕ ಶ್ರೀ ಬಸವರಾಜ್ ಫಕೀರಪ್ಪ ಡೊಳ್ಳಿನ್ ಮಾಧ್ಯಮ ಮುಂದೆ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಶ್ರೀ ಪ್ರಜ್ವಲ್, ತಂದೆ ಸುರೇಶ್ ಮಿಣಿಕಿ, ವಯಸ್ಸು 17, ಸಾಕಿನ್ ಹೆಬ್ಬಳ್ಳಿ ಧಾರವಾಡದವನೇ ಹಲ್ಲೆ ಮಾಡಿದ ಯುವಕನಾಗಿದ್ದಾನೆಂದು ತಿಳಿದು ಬಂದಿದೆ. ಇದೇ ಸಂದರ್ಭದಲ್ಲಿ KSRTC ಅಧಿಕಾರಿಗಳು ಮಾತನಾಡಿ, ಇಂತಹ ಘಟನೆ ಮುಂದೆ ನಡೆಯದಂತೆ ಇವನ ಮೇಲೆ ಕಾನೂನು ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿದ್ದಾರೆ.
ನಮ್ಮ ಹೆಸರೇನ್ರಿ? ಬಸವರಾಜ್ ತೆರ್ದಾಳ್ ಸರ್. ಬಸವರಾಜ್ ತೆರ್ದಾಳ. ಬಸವರಾಜ್ ದಳವಾಯಿ. ಯಾವ ಊರು ನಿಮ್ಮದು? ನಂದು ಹೆಬ್ಬಳ್ಳಿ ರೀ. ಮುಂದೆ ಸಾಕಿ ಗೋಕಪ್ಪ. ಗೋಲ್ಕಪ್ಪ. ಎಲ್ಲಿ ಆದ್ರಿ ಘಟನೆ ಅದು? ಅದ ಹಿಂದಿನ ಡೋರ್ನಾಗ ನಿಂತಿದ್ದೆ ರೀ. ಘಟನೆ ಎಲ್ಲಿ ಆದ್ರಿ ಅದು?
ಸರ್, ಏನಾಗ್ತದೆ?
ಸರ್, ನನ್ನ ಹೆಸರು ಬಸವರಾಜ್ ಡೊಳ್ಳಿನ ಅಂತೇಳಿ. ನಾನು ನಿನ್ನೆ ಡ್ಯೂಟಿ ಮಾಡೋ ಟೈಮ್ದಾಗ ಪ್ರಜ್ವಲ್ ಎಂಬ ಹುಡುಗ ಜುಬ್ಲಿ ಸರ್ಕಲಲ್ಲಿ ಓಡಿ ಬಂದು ಬಸ್ ಹತ್ತಿದ ಸರ್. ಸಿಗ್ನಲ್ ಇತ್ತಲ್ಲಿ, ಮುಂದೆ ಸ್ಟಾಪ್ ಇದೆ, ಟೀಚರ್ಸ್ಗಳು ಜನ ಪ್ಯಾಸೆಂಜರ್ ಇರ್ತಾರಲ್ಲಿ. ಆ ಟೈಮ್ದಾಗ ಬಗಲ ನಿಂತಿದ್ದ ಅವನು. ಬಾ ಮೇಲೆ ಹತ್ತಪ್ಪ ಅಂತ ಮೂರು ಸಾರಿ ಕರೆದೆ ನಾನು, ಆದ್ರೂ ಬರಿಲ್ಲ. ಆದ್ರೆ ಸ್ವಲ್ಪ ಮ್ಯಾಲೆ ಬರಪ್ಪ ಅಂತ ಇನ್ನು ಇದು ಮಾಡಿದಾಗ ಅವ ಏಕಾಏಕಿ ನನಗೆ ತಲೆಯಿಂದ ಮುಖಕ್ಕೆ ಮತ್ತು ಮೂಗಿಗೆ, ಕಿವಿಗೆ ಗುದ್ದಿ ಮತ್ತು ಯಾವುದೋ ಒಂದು ಹರಿತವಾದ ಆಯುಧದಿಂದ ಕೈಯನ್ನು ಗಾಯ ಮಾಡಿದ ಸರ್.
ಇದನ್ನ ಮುಂದೆ ಅದೇ ಥರ ನಾವು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗಿ ಪೊಲೀಸ್ ಸಿಬ್ಬಂದಿಗೆ ಅವನನ್ನು ಒಪ್ಪಿಸಿದೆ ಸರ್.
ಎಲ್ಲಿ ನಾವು?
ಹಾಂ, ಅವ ಹೆಬ್ಬಳ್ಳಿ ಊರ್ದವ ಸರ್.
ಹುಬ್ಬಳ್ಳಿ ಊರು.
ಹಾಂ, ಹೆಬ್ಬಳ್ಳಿ ಊರು.
ಇದಕ್ಕೆ ಮುಂಚೆ ಏನಾದ್ರು ನಿಮ್ಮ ಬಸ್ ಹೋಗಿದ್ದ ತಮ್ಮ ಇಲ್ಲಿ ಬಂದಿದ್ದ ಅಥವಾ?
ಈ ಥರ ಅಡ್ಡಾಡ್ತಿದ್ದೆ, ಬಸ್ ಒಳಗೆ ಬರ್ತಿದ್ದೆ ಸರ್ ಅವ. ಆದರೂ ಅಷ್ಟು ಇದು ಮಾಡ್ತಿರ್ಕಿಲ್ಲ ಆ ಟೈಮ್ದಾಗ. ಆದ್ರೆ ನಿನ್ನೆ ಏಕಾಕಿ ಇದು ಮಾಡಿದ ಸರ್ ಅವ, ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ ಸರ್.
ಯಾರು ನಿಮ್ಮ ಒಬ್ರು ಕೊಡ್ತಾರೋ ಮತ್ತು?
ನನಗೊಬ್ಬಂಗ ಇದು ಮಾಡಿದ ಸರ್ ಅವ.
ನೀವು ಕಂಡಕ್ಟರ್?
ಹ್ಞೂ ರೀ. ಪ್ಯಾಸೆಂಜರು ಇದು ಮಾಡಿದ್ರು, ಏನು ಮಾತು ಕೇಳಿಲ್ಲ ಸರ್ ಪ್ಯಾಸೆಂಜರು.
ಒಂದು ಹೆಸರೇನ್ರಿ?
ಹ್ಞೂ, ಪ್ರಜ್ವಲ್ ಮಿನಿಕಿ ಸುರೇಶ್, ಪ್ರಜ್ವಲ್ ಸುರೇಶ್ ಮಿನಿಕಿ ಸರ್.
ಅದ ಊರ್ನವ ಏನ್ರಿ?
ಹೆಬ್ಬಳ್ಳಿ ಊರು ಸರ್.
ಹೆಬ್ಬಳ್ಳಿ ಅವ್ರು.
ಈಗ ನೀವು ಕಂಪ್ಲೀಟ್ ಮಾಡಿದ್ರಿ ಅದಕ್ಕೆ?
ಹಾಂ, ಕಂಪ್ಲೀಟ್ ಮಾಡಿದೆ ಸರ್, FIR ಹೇಳಿಸಿದೆ.
FIR ಆಗಿದೆ.
ಹ್ಞೂ ಸರ್.
ಮತ್ತೇನ ಹುಡುಗೇನೋ ಇನ್ನೂ ಮೈನರ್ ಅದ ಅಂತ ಹೇಳ್ತಾ ಇದಾರ. ಅದು ಗೊತ್ತಿಲ್ಲ ಸರ್.
ಅದೇನೋ ಗೊತ್ತಿಲ್ಲ ಸರ್ ನನಗೆ.
ಸ್ವಲ್ಪ ಕೈ ತೋರಿಸ್ರಿ.
ಮೂರು ಹೊಲಿಗೆ ಬಿದ್ದ ಸರ್.
ಹಲೋ ಸರ್, ನಾ ಸಂತೋಷ್ ಚುಲ್ಕಿ ಅಂತೇಳಿ 2902 ಬಸ್ಸಿನ ಡ್ರೈವರ್ ಸರ್. ನಿನ್ನೆ ನಮ್ಮ ನಿರ್ವಾಹಕರ ಮೇಲೆ ಪ್ರಜ್ವಲ್ ಅಂತ ಹುಡುಗ ಒಬ್ಬ ಹಲ್ಲೆ ಮಾಡ್ಯಾನ ಸರ್. ಕಂಡಕ್ಟ್ರ್ ಮ್ಯಾಲೆ ಬರ್ಪ ಮ್ಯಾಲೆ ಬರ್ಪ ಅಂತ ಹೇಳಿದ್ರು, ಅವ ಏನು ಕೇಳೇ ಇಲ್ಲ ಸರ್. ಇವ್ರು ಇಲ್ಲಿ ಜುಬ್ಲಿ ಸರ್ಕಲ್ನಾಗ ಟೀಚರ್ಸ್ ವಯಸ್ಸಾದವ್ರು ಹತ್ತರಪ್ಪ ಮ್ಯಾಲ ಅಂತ ಹತ್ತು ಅಂತ ಏಕಾಏಕಿ ಅವ್ರ ಮ್ಯಾಲೆ ಹಲ್ಲೆ ಮಾಡ್ಯಾನ ಸರ್. ಒಂದು ಸೂಪ್ ಒಂದು ಏನಾರು ತೊಗೊಂಡ್ಕಾರ ಅವ್ರ ಕೈಗೆ ಒಂದು ಸ್ವಲ್ಪ ಗಾಯ ಮಾಡ್ಯಾನ ಸರ್. ಅಲ್ಲಿ ಒಂದು ಮೂರ್ನಾಲ್ಕು ಸ್ಟಿಚ್ ಬಿದ್ದಾವೆ ಸರ್ ಅವ್ನು. ಅದಕ್ಕೆ ಈ ಗದ್ಲಾಕತಿ ಜುಬ್ಲಿ ಸರ್ಕಲಿಂದ ಮುಂದೆ ಬಂದು ಸೈಡ್ ತರಬಿ ಅವ್ನ ಹುಡುಗನ ಹಿಡ್ಕೊಂಡು ಹೋಗಿ ನಾವು ಪೊಲೀಸ್ ಸ್ಟೇಷನ್ ನಾವು ಒಪ್ಸೇವು ಸರ್ ಅವ್ನು.
ಈ ಥರ ಘಟನೆಗಳು ಈ ಬಸ್ಸಿನಲ್ಲಿ ಪ್ರಯಾಣ ಮಾಡುವಾಗ ಜರುಗಬಾರ್ದು. ಈ ನಮ್ಮ ಸಿಬ್ಬಂದಿಗೆ ರಕ್ಷಣೆ ಇಲ್ದಂಗೆ ಆಗತ್ತೆ, ಕೆಲಸ ಮಾಡೋಕೆ ಸರಿ ಆಗೋದಿಲ್ಲ. ಪೈರಿ ಮೇಲೆ ನಿಲ್ಲೋದು, ಮೊದಲೇ ಶಕ್ತಿ ಯೋಜನೆ ಇರೋದರಿಂದ ಬಸ್ ರಶ್ ಇರ್ತಾವೆ. ಮಹಿಳೆಯರಿಗೆ ಹತ್ತಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಮತ್ತು ಮುಂದಿನ ಬಾಗಲ್ದಾಗ ನಿಂತ್ರೆ ಜನರಿಗೆ, ಮಹಿಳೆಯರಿಗೆ ತೊಂದರೆ ಆಕತಿ ಹತ್ತೋದು ಇಳಿಯೋದು. ಮತ್ತು ನಿನ್ನೆ ನಂದು ಸುಟಿ ಇತ್ತು. ಈ ಘಟನೆ ಆಗಿದ್ದ ಗೊತ್ತಾದ ಕೂಡಲೇ ಇವತ್ತು ತಕ್ಷಣ ಪೊಲೀಸ್ ಸ್ಟೇಷನ್ಗೆ ಬಂದು ಅದನ್ನು FIR ಮಾಡಿ ನಾವೆಲ್ಲ ಸರಿ ಮಾಡಿದ್ವಿ. ಅವನ ಮೇಲೆ ಕ್ರಮ ತಗೊಳಕ್ಕೆ ನಾವು ಮುಂದಿನ ಇದು ಮಾಡ್ತೇವೆ. ಇನ್ನು ಮುಂದಾದರೆ ಇಂಥ ಘಟನೆಯನ್ನು ನಡೆದಂಗೆ ತಾವುಗಳು ನೋಡ್ಕೋಬೇಕಂತ ಕೈ ಮುಗಿದು ಕೇಳ್ಕೊಳ್ಳುತ್ತೇನೆ.
ಸರ್, ತಮ್ಮ ಹೆಸರು?
ಬಸವರಾಜ್ ತೀರ್ದಾ ಸರ್.
ಏನು ಸರ್, ತಾವೇನಾದ್ರಿ?
ಸ್ಟ್ಯಾಂಡ್ ಇನ್ಚಾರ್ಜ್ ಅದ ಸರ್, ಧಾರವಾಡ.